ನಮಸ್ತೆ ವೀಕ್ಷಕರೇ, ಎಲ್ಲರೂ ಬಹು ನಿರೀಕ್ಷಿತವಾಗಿ ಕಾಯುತ್ತಿರುವ ಬಿಗ್ ಬಾಸ್ ಸೀಸನ್ 11 ಈ ಬಾರಿ ಸೆಪ್ಟೆಂಬರ್ 29 ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಶುರುವಾಗಬಹುದು. ಇನ್ನು ಈ ಬಾರಿ ಬಿಗ್ ಬಾಸ್ ಸೀಸನ್ 11 ನ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರೇ ನಡೆಸಿಕೊಡುವುದು ಬಹುತೇಕ ಖಚಿತವಾಗಿದೆ. ಬಿಗ್ ಬಾಸ್ ಸೀಸನ್ 11ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಹೆಸರು ಕೂಡ ಹರಿದಾಡುತ್ತಿದೆ. ಇನ್ನು ಇದರಲ್ಲಿ ಕೆಲವೊಂದು ಹೆಸರುಗಳು ಅಚ್ಚರಿ ಮೂಡಿಸಿದೆ. ಈ ವ್ಯಕ್ತಿ ಬರಬಹುದು ಅಂತ ಕೂಡ ಹೇಳಲಾಗುತ್ತಿದೆ. ಬಟ್ ಬರ್ತಾರೋ ಇಲ್ವೋ ಅಂತ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಅಂತ ವ್ಯಕ್ತಿಗಳು ಯಾರು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ವೀಕ್ಷಕರೇ, ನೀವೇನಾದ್ರೂ ಇನ್ನು ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ನೋಡೋದಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸದ್ಯ ಈಗ ಅಚ್ಚರಿ ಎನ್ನುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ಹೆಸರುಗಳಲ್ಲಿ ಈ ಎರಡು ಹೆಸರುಗಳು ಬಹಳ ಅಚ್ಚರಿಯನ್ನು ಮೂಡಿಸಿದೆ.
ಅದರಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ.
ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಬರಬಹುದು ಎಂದು ಕೂಡ ಹೇಳಲಾಗುತ್ತಿದೆ. ಆದರೆ ಈ ಬಾರಿ ಅವರು ಬರುತ್ತಾರಾ ಇಲ್ಲವಾ ಎಂದು ಕೂಡ ಇನ್ನು ಕನ್ಫರ್ಮ್ ಆಗಿಲ್ಲ. ಆ ನಂತರ ವಿನಯ್ ಗುರೂಜಿಯವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರಬಹುದು ಎಂದು ಹೇಳಲಾಗುತ್ತಿದೆ. ಬಟ್ ಈ ಇಬ್ಬರ ಹೆಸರುಗಳು ಕೂಡ ಅಚ್ಚರಿ ಮೂಡಿಸಿದೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಈ ಇಬ್ಬರು ವ್ಯಕ್ತಿಗಳು ಬರಬಹುದು ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಇನ್ನು ಇವರುಗಳ ಹೆಸರು ಆದ ನಂತರ ಕೇಳಿ ಬರುತ್ತಿರುವ ಹೆಸರುಗಳೆಂದರೆ ಸೀರಿಯಲ್ ನಟಿ ಜ್ಯೋತಿ ರೈ ಅವರು ಬರಬಹುದು ಎಂದು ಹೇಳಲಾಗುತ್ತಿದೆ. ಆ ನಂತರ ಯೂಟ್ಯೂಬರ್ ವರ್ಷಾ ಕಾವೇರಿ ಅವರು ಬರಬಹುದು ಎಂದು ಹೇಳಲಾಗುತ್ತಿದೆ. ಮಾಜಿ ಸಚಿವ ಸಿಪಿ ಯೋಗೇಶ್ ಅವರ ಪುತ್ರಿ ನಿಶಾ ಯೋಗೇಶ್ವರ್ ಅವರು, ಆ ನಂತರ ಅಶ್ವಿನಿ ಗೌಡ ಅವರು ಬರಬಹುದು. ಇನ್ನು ಅನೇಕರ ಹೆಸರು ಕೂಡ ಇಲ್ಲಿ ಕೇಳಿ ಬರುತ್ತಿದೆ. ಆ ನಂತರ ಈಗ ಶಾರ್ಟ್ ಮೂವಿ ಎಲ್ಲರೂ ಖಂಡಿತವಾಗಿ ನೋಡುತ್ತೀರಾ. ಆ ಶಾರ್ಟ್ ಮೂವಿಗಳಲ್ಲಿ ಪ್ರಿಯಾ ಸೌದಿ ಅವರು ಬರಬಹುದು ಎಂದು ಹೇಳಲಾಗುತ್ತಿದೆ. ಆ ನಂತರ ಮುಕಳೆಪ್ಪ, ಶಿವಪುತ್ರ ಮತ್ತು ವಕೀಲ ನಾಗರಾಜ್ ಕೂಡ ಇಲ್ಲಿ ಬರಬಹುದು ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಸದ್ಯ ಇಲ್ಲಿ ಒಂದು ಗಮನದಲ್ಲಿ ಇಡಬೇಕಾದ ಅಂಶ ಅಂದರೆ ಇವರ ಹೆಸರುಗಳು ಬಿಗ್ ಬಾಸ್ ಸೀಸನ್ 11ಗೆ ಬರಬಹುದು ಎಂದು ಹೇಳಲಾಗುತ್ತಿದೆ. ಅದೇ ಖಚಿತವಾಗಿ ಇವರೇ ಬರಬಹುದು ಎಂದು ಎಲ್ಲೂ ಕೂಡ ಹೇಳಲಾಗಿಲ್ಲ. ಸ್ನೇಹಿತರೆ, ಇನ್ನು ಎಲ್ಲರೂ ಬಹು ನಿರೀಕ್ಷಿತವಾಗಿ ಕಾಯುತ್ತಿದ್ದ ಕಂಟೆಸ್ಟೆಂಟ್ ಅಂತ ಅಂದ್ರೆ ಈ ಬಾರಿ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಈ ವ್ಯಕ್ತಿ ಇದ್ದೇ ಇರ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಬಟ್ ನಿನ್ನೆ ತಾನೇನೆ ಡಾಕ್ಟರ್ ಬ್ರೋ ಅವರು ಲೈವ್ಗೆ ಬಂದಿದ್ರು ಅವ್ರ ಚಾನೆಲ್ ನಲ್ಲಿ. ಇನ್ನು ಇಲ್ಲಿ ಹಲವಾರು ಅವರ ಅಭಿಮಾನಿಗಳು ಲೈವ್ ನಲ್ಲಿ ಇರ್ಬೇಕಾದ್ರೆ ಕ್ವಶನ್ ಕೇಳ್ತಾ ಬಂದಿದ್ರು. ಅದರಲ್ಲಿ ಬಿಗ್ ಬಾಸ್ ಸೀಸನ್ 11ಗೆ ನೀವು ಹೋಗ್ತಿದ್ದೀರಾ ಬ್ರೋ ಅಂತ ಹೇಳ್ಬಿಟ್ಟು ಒಬ್ಬ ಅಭಿಮಾನಿ ಕೇಳಿದ್ದಾರೆ. ಅದಕ್ಕೆ ಡಾಕ್ಟರ್ ಬ್ರೋ ಅವರು ಏನ್ ಹೇಳಿದ್ದಾರೆ ಗೊತ್ತಾ? ಕನ್ಫರ್ಮ್ ಆಗಿ ನಾನು ಬಿಗ್ ಬಾಸ್ ಸೀಸನ್ 11ಗೆ ಹೋಗ್ತಾ ಇಲ್ಲ, ಯಾಕಂದ್ರೆ 90 ದಿನಗಳ ಕಾಲ ಒಂದೇ ಕಡೆ ಇರಬೇಕು ಅಂತಂದ್ರೆ ಅದು ನನಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇನ್ನು 90 ದಿನಗಳಲ್ಲಿ ನಾನು 3 ದೇಶನ ಸುತ್ತಬಹುದು, ಆದ ಕಾರಣ ನಾನು ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಖಚಿತವಾದ ಮಾಹಿತಿನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ಗೆ ನಿಮ್ಮ ಪ್ರಕಾರ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಅಂತ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ಆದ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.